ಓಹ್ ಯಸದಿ, ಏನು ಈ ಸೀರೆಯಲ್ಲಿ ಚೆನ್ನಾಗಿ ಕಾಣ್ತೀಯಲ್ಲ, ಈಗಲೂ ಹದಿನೆಂಟು ವರ್ಷದ ಹುಡುಗಿ ಕಾಣ್ತೀಯ.
ಓಹೋ, ಪರವಾಗಿಲ್ವಲ್ಲ.
ನಿಜ ಕಲೆ, ನಾನೇ ಸುಳ್ಳು ಹೇಳನೆ, ನಿಜವಾಗ್ಲೂ ನೋಡಕ್ಕೆ ಈಗಲೂ ಹದಿನೆಂಟು ವರ್ಷದ ಹುಡುಗಿ ಕಾಣ್ತೀಯ.
ಓಹೋ, ಏನಪ್ಪ ಏನೋ ಸ್ಕೆಚ್ ಹಾಕಿರಂಗಿದೆಯಲ್ಲ, ಏನು ಬೆಳ್ ಬೆಳಿಗ್ಗೆ ಏನೋ ಉಬ್ಬಿಸ್ತಾ ಕೂತಿದೆಯಲ್ಲ?
ಆ, ನೋಡಪ್ಪ, ಇರೋದು ಹೇಳೋದು ಹಿಂಗೆ, ನೀನು ನಂಬಿಕೆ ಅದಕ್ಕೆ ತಾನೆ ನಾನು ಏನು ಹೇಳಕ್ಕಿಲ್ಲ ನಿನಗೆ.
ಅಲ್ಲ, ಅವ ಅಣ್ಣ ಬಂದಿತ್ತಲ್ಲ ಯಾಕೆ ಗೋಪಾಲಣ್ಣ ನೆನೆ ಮಾತಾಡ್ತಿತ್ತಲ್ಲ?
ಅಯ್ಯೋ ಯಾಕೋ ಬಂದಿತ್ತು ಬಿಡು ಆ ಸುದ್ದಿ ಯಾಕೆ, ಅದು ಹೇಳಿದ್ರು ಆಗೋ ಕೆಲಸ ಅಲ್ಲ. ನಾನು ಅದಕ್ಕೆ ಸುದ್ದಿ ಏನಾದ್ರು ಎತ್ತಿದನ, ನನ್ಗೆ ಗೊತ್ತು ನೀನು ಒಪ್ಪಕ್ಕಿಲ್ಲ ಅಂದ್ಬಿಟ್ಟು ಅದಕ್ಕೆ ನಾನು ಸುಮ್ಮನೆ ಅದೇ ಕತೆ ಹೇಳ್ ಕಳಿಸ್ಬಿಟ್ಟೆ ಬಿಡವ ನನಗೆ.
ಏ ಏನ್ರಿ ಏನು ಹೇಳಿ, ಅದು ಏನು?
ಏನಿಲ್ಲ ಕತ್ ಬಿಡ್ಲೇ, ಏನಿಲ್ಲ ಕನ್ ಸುಮ್ಕಿರು.
ಏನು ಹೇಳಿ, ಇದಕ್ಕೆ ಹಿಂಗಾಡಿರಿ ನೀವು? ಏನು ಏನು ಸಮಾಚಾರ?
ಏನು ಇಲ್ಲ ಅಂದ್ರೆ ಸುಮ್ಮನೆ ಇರತ್ತಾಗೆ, ಅದು ಆಗೋ ಕೆಲಸ ಆದರೆ ಹೇಳ್ಬೋದು, ಆಗ್ನತ್ ಕೆಲಸ ಅದ್ರ ಬಗ್ಗೆ ಮಾತಾಡೋ ಏನು ಉಪಯೋಗ ಇಲ್ಲ. ಸುಮ್ಮನೆ ಆಮೇಲೆ ನಾನು ನಿನ್ನ ಕಚ್ಚಾಡ್ಬೇಕಾಯ್ತದೆ ಅಷ್ಟೇ.
ದೇವ್ರಡಂಗೆ ನಾನು ಜಗಳ ಮಾಡಕ್ಕಿಲ್ಲ, ನನಗೇನು ಹುಚ್ಚ ಸುಮ್ಮ ಸುಮ್ಮನೆ ಜಗಳ ಮಾಡಕ್ಕೆ? ಆಯ್ತು, ಅದು ಏನಾರ ಆಗಲಿ ಹೇಳಿ.
ಏ ಏನಿಲ್ಲ ಕಲೆ, ಅದು ಗೋಪಾಲಣ್ಣವರು ಅವ್ರ ಮಗ ಮೈಸೂರಲ್ಲಿ ಮನೆ ತಗೊಂಡವನಲ್ಲ.
ಹಾಂ ಗೊತ್ತಲ್ಲ, ಹೇಳಿ ಇವ್ ಕತೆ ಒಯ್ದಾದಿರೋ ಕೆಲ್ಸದಲ್ಲದೆ ತಗೊಂಡದೆ ಕತೆ.
ಓ ಅವರು ಮೊದಲಿಗೆ ಬಾಡಿಗೆ ಮನೇಲಿ ಇದ್ರು, ಈಗ ಅವರು ಮ ಸ್ವಂತ ಮನೆ ತಗೊಂಡಿರೋದು. ಮೊದಲು ಬೇರೆ ಏರಿಯಾದಲ್ಲಿ, ಪಕ್ಕದ ಏರಿಯಾದಲ್ಲಿ ಇವರು ಬಾಡಿಗೆಗಿದ್ರು.
ಹಾಂ.
ಅಲ್ಲಿ ಅವರು ಅದೇ ಮೊದಲು ಹಳೆ ಓನರ್ ಇದ್ರಲ್ಲ, ಅವರೇನೋ ಒಂದು ಮನೆ ಕಟ್ಟಿರೋದು ಹೊಸ ಮನೆನೇ ಅಂತೆ, ಇನ್ನೂ ಮನೆಗೆ ಹೋಗಿಲ್ವಂತೆ. ಆ, ಏನೋ ಸಮಸ್ಯೆ ಅವ್ರಿಗೆ ಪಾಪ, ಆ, ಕಮ್ಮಿಗೆ ಹೆಚ್ಚು ಕಮ್ಮಿ ಒಂದು ಕೋಟಿ ಭಾಳ ಮನೆಯ ಈಗ ಸಂಕಟ ಏನೋ ಕಷ್ಟ ಇರೋದಕ್ಕೆ ಒಂದು ಐವತ್ತು ಅರವತ್ತು ಲಕ್ಷದಲ್ಲಿ ಮಾರ್ತಾಯಿದ್ರಂತೆ. ಅದಕ್ಕೆ ಗೋಪಾಲಣ್ಣ ಬಂದಿತ್ತು ಮನೆ ತಕ್ಕೆ.
ಏನಂತ?
ಏ ತಕೋ ಅಂತ ಇನ್ಯಾಕೆ ಬಂದರು, ತಗೊಬಿಡು ತಕೋ ಜಯಣ್ಣ, ಹೆಂಗೋ ತಕೋ ಅಂತ ಹಂಗೆ ಅಂತವ್ರೆ, ಹೆಂಗೆ ಮಾಡೋದು ಅಂತ ಅದಕ್ಕೆ ತಲೆ ಕೆಟ್ಟೋದಂಗೆ ಆಗದೆ.
ಏ ಅಲ್ಲ ಕಣ್ರಿ, ಐವತ್ತು ಅರವತ್ತು ಲಕ್ಷ ಎಲ್ಲಿದ್ದದು? ಮಡಗಿದಿರೋ ದುಡ್ಡ ಇದ್ದದ?
ಏ ಇಲ್ಲ, ನಾನು ಹೇಳೋದು ಕೇಳು, ಅದು ಇವತ್ತಿಗೊಂದು ಕೋಟಿ ಮಾ ಬ- ಬೆಲೆ ಬಾಳೋ ಮನೆನೇ ಮೈಸೂರಲ್ಲಿ ಮನೆ ತಗೊಳಕ್ಕಾಗಿಲ್ಲ. ಎರಡು ಅಪ್ಟೇರ್ ಮೂರು ಅಪ್ಟೇರ್ ಇದ್ದದಂತೆ, ಬೇಕಾದ್ರೆ ಹೋಗಿ ನೋಡ್ಕೊಂಡು ಬರೋಕ್ಕಾಯ್ತದೆ. ಹೆಂಗೆ ಮಾಡೋದು ಅಂತ ಅದನ್ನೇ ಯತ್ನೆ ಮಾಡ್ತಾ ಕುಂತೀವಿ. ಈಗ ಹೆಂಗುವೆ ಸೂರ್ಯಚಂದ್ರ ಅವರು ಅವ್ರು ಅಲ್ಲೇ ಸೇರ್ಕೋತಾರೆ ಮೈಸೂರಲ್ಲಿ, ಅತ್ತಿಂದ ಇತ್ತಿಂದ ಓಡಾಡೋದಕ್ಕೆ ಇಬ್ರಿಗೂ ಒಂದೊಂದು ಅಪ್ಟೇರ್ ಕೊಟ್ಬಿಟ್ರುವೆ ಹೆಂಗೋ ಅಚ್ಚಕಡೆ ಜೀವನ ಮಾಡ್ಕೊ ಹೋಯ್ತಾರೆ ಅವರು, ಅಲ್ಲೇ ಸೇರ್ಕೊಳ್ಳಿ ಅವ್ರಿಬ್ರುವೆ. ಇದು ಬೇಕಾದ್ರೆ ಅಂತೆ ಕಾಲಕ್ಕೆ ನಾವು ಇರೋಗಂಟಿರೋದು, ನಾವು ಇವು ಸತ್ತಂಥ ಕಾಲಕ್ಕೆ ನಕ್ಷತ್ರಗೆ ಅಂತ ಬರ್ಬಿಡೋದು ಈಗಲೇ. ಇನ್ನೇನು.
ಅಯ್ಯೋ ಇಡೇನು ಚೆನ್ನಾಗದೆ, ದುಡ್ಡು ಬೇಡವಾ? ಸುಮ್ ಕುತ್ಕೊಳ್ಳಿ, ಬೇಡ ಕತ್ತೆ.
ಏಯ್ ಒಳ್ಳೆ ದಡ್ಡಿ ಹಂಗೆ ಆಡ್ಬೇಡ. ಇವತ್ತು ನಿಮ್ಮ ಅಣ್ಣ ನಿಮ್ಮ ಅಣ್ಣನ ಮಗ ಮಾದೇವ ಮೈಸೂರಲ್ಲಿ ಮನೆ ತಕ್ಕ ಅವ್ರ ಮಾವ ಏನೋ ಬರ್ದವನೇ ಅಂದ್ಬಿಟ್ಟು ಆರು ಶಾಸ್ತ್ರ ಮಾಡ್ತಾವ್ರೆ. ಏನು ಒಸಿ ದಿಮಾಕಾಡಾರ ಹೇಳ್ತೀಯಲ್ಲ ನೀನು, ಒಸಿ ದಿಮಾಕಾಡರ್ಲೇ ಇನ್ನು ಅವ್ರ ಮುಂದ್ಗಡೆ ನಾವು ಸೋಲಕ್ಕಾದದ್ಲೇ. ಒಂದು ಮನೆ ತಗೊಂಡು ಅವ್ರ ಮುಂದ್ಗಡೆ ತೋರಿಸ್ಬೇಕು ನಾವು. ಆಯ್ಕಿಲ್ಲ ನಿಮ್ಗೇನೋ ಲೆಕ್ಕದಲ್ಲ ಅವನು ಇಲ್ಲಿ ಗಂಟೆ ಕರೆಕ್ಟ್ ಬಂದಿರೋದು ನಿನ್ಗೆ ಗೊತ್ತಾ?
ಅಯ್ಯೋ ಏನಾರ ಮಾಡ್ಕೊಳ್ಳಾಕಿ ಗೊತ್ತು ಕಣ, ಅವ್ರದ್ದೆಲ್ಲ ಗೊತ್ತು ರೀ. ಸುಮ್ಕಿರಿ, ನಾವು ಯಾಕೆ ತಲೆಗೆಡ್ಸ್ಕೋಬೇಕು? ಹಾಸಿಗೆ ದೊಡ್ಡ ಕಾಲು ಚಾಚೋದು ಕಲಿಬೇಕು. ಅವ್ರು ಕಟ್ಕೊಂಡು ನನಗೇನು ಅವ್ರ ಸುದ್ದಿ ಮಾತಾಡಬೇಡಿ. ಹೋಗೋದಿದ್ದೀರಿ ನಾನು ಆಲೋಕ ಶಾಸ್ತ್ರಕ್ಕೆ ಹೋಯ್ತಿಲ್ವಿ ಇವತ್ತು. ಯಾಕೋ ಹೋಗಿದ್ದನು, ಯಾಕೆ ಹೋದನು ಹೇಳಿ? ಹೋಯ್ಕಿಲ್ಲ, ನನಗೆ ಇಷ್ಟ ಇಲ್ಲ, ನಾನು ಹೋಯ್ಕಿಲ್ಲ. ಅವರು ದುಡ್ಡಿ ಮಕ್ಕೊಂಡು ಮಾತ್ಕೊಳ್ಳೋ ಹಾಡಿದ್ರೆ ನಾವು ಕೇಳವ ಮಾಡು. ಓ ನೆನ್ನೆ ನಾನು ಫೋನ್ ಮಾಡ್ತೇನೆ ಅವಳೆ, ಒಂದು ಇಪ್ಪತ್ತು ಸತಿನೇ ಮಾಡವಳೆ ನಮ್ಮದಕ್ಕೆ, ನಾನು ಎತ್ನಿಲ್ಲ.
ಯಾಕೆತಿಲೆ ನಾನು ಹೇಳಂದ್ಲೆ, ಯಾವತ್ತಿದ್ರು ಅವರೇ ಕಾಲ್ ಕಟ್ಟಬೇಕು. ಈಗ ನಿಮ್ಮ ಅವ್ವ ಏನಾದ್ರು ಹೆಚ್ಚು ಕಮ್ಮಿ ಆದಮೇಲೆ ಆಸ್ತಿಗೆ ಸೈನ್ ಹಾಕ್ಸ್ಕೊಳಕ್ಕೆ ನೀನು ಸೈನ್ ಹಾಕ್ಲೇಬೇಕು ಗೊತ್ತಾ? ಎಲ್ಲವ ಈಗ ಆರ್ ಟಿ ಸಿಲಿ ನಿಮ್ಮ ಅವ್ವನಿಗೆ ಏನಾರು ಆದಷ್ಟು ಆರ್ ಟಿ ಸಿಲಿ ಕುತ್ಕೊಬರ್ತಿದ್ರಿ ನೀವೆಲ್ಲವ ಗೊತ್ತಾ? ಏನಿದ್ರು ಸೈನ್ ಹಾಕ್ಸ್ಕೊಳಕ್ಕೆ ನೀ ದಮಯ ಅಂತ ಬರ್ನೇಬೇಕು. ನಾವು ಸಿ ಬಿಗಿಯಾಗಿದ್ರೆ ಸರಿ ಕಣ್ ಸುಮ್ಕಿರು. ಓ
ಏ ನನಗೆ ಗೊತ್ತಿಲ್ವಾ, ನೀವೊಳ ಸರಿ ಬಿಡಿ. ಏ ನನಗಂತೂ ಸಖತ್ ಬೇಜಾರಾಗ್ಬಿಡ್ತು. ಅಲ್ಲಕಂದ್ರೆ ನಮ್ಮ ಅವ್ವನ್ಗಾರೆ ಬುದ್ಧಿ ಬೇಡವಾ, ಅವ್ರ ಸೇರ್ಕೊಂಡಂಗೆ ಆಡ್ತಾಳಲ್ಲ.
ಅದಕ್ಕೆ ನಾನು ಒಂದು ಮಾತು ಕೇಳು, ನಿಮ್ಮ ಅವ್ವನ ನಿಷ್ಠುರ ಮಾಡ್ಕೊಳಕ್ಕೆ ಹೋಗ್ಬೇಡ, ದುಡ್ಡು ಕಾಸು ಅದೇ ಸರಿಯಾ? ನೋಡು ನಮ್ಮ ಅವ್ವನಿಗೆ ಹಿಂಗೆ ಅಂತನದ ಅಂತ ನೀನು ಎತ್ತು ಇದು ಮಾಡ್ಕೊಳಕ್ಕೆ ಹೋಗ್ಬೇಡ. ಸಾಲ ಅಂದ್ಬಿಟ್ಟು ಒಂದು ಹತ್ತು ಲಕ್ಷ ದುಡ್ಡು ಇಸ್ಕೊಡು.
ಅಯ್ಯೋ ಹೂವು ಕೊಟ್ಟದ್ರಿ, ಇದೊಳೆ ಸರಿ ಬಿಡಿ. ಇನ್ನು ಬಾಕಿದ್ಕೆ ಹೆಂಗೆ ಮಾಡಿರಿ?
ಒಳ್ಳೆ ನೀನು ಕುಟ್ ಕೂತ್ಕೊಂಡೇನು ನಾನೊಂದು ಇಪ್ಪತ್ತು ಲಕ್ಷ ದುಡ್ಡು ಮಡ್ಗೆ ನೀನು ಕಾಣ್ದಂಗೆ ಸರಿಯಾ? ನಿಂದೊಂದು ಅಡವೆಗಳೊಂದು ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಮುಗಿಸ್ಕೊತಾರೆ. ಮೌಂತ ಒಂದು ಹತ್ತು ಲಕ್ಷ ಇಸ್ಕೊಂಡ್ರೆ ರಿಜಿಸ್ಟ್ರ್ ಗಿಜಿಸ್ಟ್ರ್ ಖರ್ಚು ಎಲ್ಲ ಸರಿಯಾಗೋಯ್ತದೆ. ಅದಕ್ಕೆ ಕೇಳಲೆ ನೋಡದ.
ಅಯ್ಯೋ ಹೂವು ಕೊಡಕ್ಕಿಲ್ಲ ಬಿಡಿ. ಅಲ್ಲಕಂದ್ರಿ ಒಡವೆ ಮುಡ್ಬಿಟ್ಟು ಆಮೇಲಿಂದ ಮದುವೆ ಫಂಕ್ಷನ್ ಗಿಂಕ್ಷನ್ಗೆ ಏನು ಹಾಕೊಂಡು ಹೋದಿರಿ ನೀವು? ಸರಿ ಬಿಡಿ. ಹ್ಞೂ ಬೇಡ ಕಣಪ್ಪ, ಒಡವೆ ಗಿಡವೆ ಮುಡ್ಗಂಥದ್ದು ಬೇಡ. ಏನೋ ಕಾಸಿದ್ರೆ ತಗೋಬೋದು, ಇಲ್ದ ಹೋದ್ರೆ ಸುಮ್ಮನೆ ಇರೋದು ಕಲಿಬೇಕು. ಅದು ಯಾಕೆ ಬೇಡ ಬಿಡಿ. ಆಮೇಲೆ ಒಡವೆ ಮಾಡ್ಬಿಟ್ಟು ಬಿಡ್ಸ್ಕೊಳ್ಳೋದು ಹೆಂಗೆ?
ಸರಿ ಕಾರೆ, ನೀನು ಈಗ ಶುಂಠಿ ಹಾಕಿಲ್ವಲೇ? ಅಚ್ಚುಕಟ್ಟಾಗಿ ಬೇಡದ್ರೆ ಈ ಬಾರಿ ಮೂವತ್ತು ನಲ್ವತ್ತು ಲಕ್ಷ ದುಡ್ಡು ಆಯ್ತು, ನೀನು ಅಡವೆ ಬಿಡ್ಸ್ಕೊಡ್ತೀನಿ ಬಿಡು. ನಲ್ವತ್ತು ಐವತ್ತು ಲಕ್ಷ ಕಂಟ್ಲು ಕ ಹಾಕಿಲ್ವಾ ಅಚ್ಚುಕಟ್ಟಾಗಿ? ಸರಿಯಾಗಿ ರೈಟ್ ಸಿಕ್ಬಿಟ್ರೆ ಡಬಲ್ ಆಗೋಯ್ತದೆ. ನೀನು ತಲೆಗೆಡ್ಸ್ಕೊಬೇಡ ನೀನು. ಸುಮ್ಮನೆ ಒಪ್ಕೊಂಡು ಹೆಂಗಾರು ಮಾಡಿ ಆ ಮನೆ ತಗೊಳಕದ ಪುಡಿ ಹಾಕೈತಿ ಯಾವುದು ಬೇಡ. ಬರೀ ಆ ಮನೆ ತಕೊಂಡು ಮುಂದಿನ ವರ್ಷಕ್ಕೆ ಮಾರಿದ್ರೆ ಒಂದು ಕೋಟಿ ದುಡ್ಡು, ಹೆಚ್ಚು ಕಮ್ಮಿ ನಲ್ವತ್ತೈವತ್ತು ಲಕ್ಷ ಒಂದು ವರ್ಷಕ್ಕೆ ಯಾರವ ಯಾರು ಕೊಟ್ಟರು? ಅದಕ್ಕೆ ಅಣ್ಣ ನನಗೆ ಹೇಳ್ತಾ ಇರೋದು ತಕೋ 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 ಅಂತ. ನೋಡು ನಿನ್ನಿಷ್ಟ, ತಗೊಳ್ಳೋದಾದ್ರು ತಗೊಳ್ಳೋದ, ಇಲ್ಲ ಅಂದ್ರೆ ಬೇಡವೇ ಬೇಡ, ನಿನ್ನ ಇಷ್ಟ ನನ್ನ ಇಷ್ಟ. ಏನಪ್ಪ ಅಂದ್ರೆ ನನಗೆ ನನ್ನ ಸೈಡಿಂದ ತಗೊಂಡ್ರೆ ಒಳ್ಳೇದು ಅಂತ ಅನ್ನಿಸ್ತದೆ. ಹಂಗಾರೆ ಮಾಡಿ ಪಲ್ಟಾಯಿಸ್ಕೊಬಿಟ್ರೆ ಆಮೇಲೆ ನೋಡ್ಕೊತೀನಿ ನಾನು, ತಲೆಗೆಡ್ಸ್ಕೊಳಕಿಲ್ಲ. ನಿಮ್ಮ ಅವ್ವನಿಗೂ ನಾನು ಕೊಡ್ತೀನಿ ಒಂದು ಹತ್ತು ಲಕ್ಷ ಹೆಂಗಾರು ಮಾಡಿ ಇಸ್ಕೊಡ್ಲೆ
ಅಯ್ಯೋ ಹೂನ ಈಗ ಬೇರೆ ನಿಷ್ಠ ಮಾಡ್ಕೊಬಿಟ್ಟಿನಿ ಕಣ್ರಿ. ಫೋನ್ ಮಾಡಿದ್ಲ ಆಲೋಕ್ ಶಾಸ್ತ್ರಕ್ಕೆ ಬಾಬಾ ಅಂತ. ಅದಕ್ಕೆ ನಾನು ಬರೋಕಿಲ್ಲ ಕಣವ ನಾನು. ಸುಮ್ಮನೆ ನೀನು ತಲೆ ತಿನ್ಬಿಡ ಹಂಗೆ ಹಿಂಗೆ ಅಂದ್ಬಿಟ್ಟು ಫೋನ್ ಮಾಡಿ ಕಟ್ ಮಾಡಿಬಿಟ್ಟೆ. ಈ ಕಾಸು ಕೇಳಕ್ಕೆ ಮಾಡೋಳೆ ಅನ್ಕೊಳಕ್ಕಿಲ್ವಾ?
ಅಂದ್ರೆ ಅನ್ಕೊಳ್ಳಿ, ಇವತ್ತು ನಾವು ಕೆಲಸ ಬೇಕು ಅಂದರೆ ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು ಅಂತ ಏನು ಮಾಡೋಕ್ಕಾಗಿಲ್ಲ ಸರಿಯಾ? ಸುಮ್ಮನೆ ಇಸ್ಕೊಂಡು ನೀನು ಹತ್ತು ಲಕ್ಷವ ಏನು ನಿಮ್ಮ ಅವ್ವನ್ ಧರ್ಮಕ್ಕೆ ಇಸ್ಕೊತ ಹೇಳ್ತಾರೆ ಕಣವ, ಇಸ್ಕೋ. ಅದೇನು ಬಡ್ಡಿ ಸೇರ್ಸೆ ಕೊಡೋಕಾಯ್ತದೆ ಇಸ್ಕಲೇ. ಅದಕ್ಕೆ ಸುಮ್ಮನೆ ಹೋಗ್ಬಿಟ್ಟು ಬರೋಗು ನೀನು ಮೈಸೂರಿಗೆ. ಏನಂದ್ರೆ ನೋಡೋದು ಆಲೋಕ್ಸಕ್ಕೆ ಹೋಯ್ತವ್ರಲ್ಲ ಹೆಂಗುವೆ.
ಆ ಸುಮ್ ಕೂತ್ಕೊಳ್ಳಿ, ನಾನು ಒಯ್ಕಿಲ್ಲ ಕತೆ.
ಏ ಫೋನಲ್ಲಿ ಮಾತಾಡೋದಕ್ಕಿಂತ ಮುಖಾಮುಖಿ ಮಾತಾಡಿದ್ರೆ ಒಳ್ಳೇದು. ಬಂದರು ಅಂತ ಅನ್ಸ್ಕೋಬೋದು. ಅದು ಯಾಕೆ ನಿಷ್ಠುರ? ಈಗ ನೀನು ಅಲ್ಲಿ ಕುತ್ಕೊಂಡು ಉಣ್ಕೊ ತಿನ್ಕೊ ಕುತ್ಕೊಳಕ್ಕಾಗದ ಹಂಗಂತ ಐತೆ. ನಾನು ಹೆಂಗೋ ಮೈಸೂರಲ್ಲಿ ಮನೆ ನೋಡಕ್ಕೆ ಹೋಗ್ಬೇಕು, ಹಂಗೆ ಹೋಗ್ಬಿಟ್ಟು ಬರೋದ ನಡಿ. ಬಂದಿದ್ರು ಕಣೋ ನನಗೆ ನಿಮ್ಮ ಅವ್ವನ ಕೂಡ ಸಪ್ರೇಟ್ ಕರ್ಕೊಂಡೋಗಿ ಹೊರ್ಗಡೆ ಕದಂಗೆ ಮಾತಾಡಿವಂತೆ, ಹಿಂಗೆ ಹತ್ತು ಲಕ್ಷ ದುಡ್ಡು ತೆಗೆದು ಕೊಡವ ಗುಟ್ನಲ್ಲಿ ಅಂದ್ಬಿಟ್ಟು.
ಅಯ್ಯೋ ಗುಟ್ನಲ್ಲಿ ಏನಿಲ್ಲ ಕಣ್ರಿ, ಅದೇನೋ ಜಂಟಿ ಖಾತೆ ಮಾಡ್ಸೋನೆ ಮಾದೇವನು ಸೈನ್ ಹಾಕ್ಬೇಕು.
ಏ ಮೊದಲು ನಿಮ್ಮ ಅವ್ವನ ಒಪ್ಸು, ನಿಮ್ಮ ಅವ್ವನ ಒಪ್ಸಿದ್ರೆ ನಿಮ್ಮ ಅವ್ವನ ದುಡ್ಡು ಅಲ್ವಾ ಕೊಡ್ತದೆ. ನಿಮ್ಮ ಅವ್ವನ ದುಡ್ಡು ಅಲ್ವಲೇ, ನಾನು ಹೇಳೋದು ಕೇಳು. ನಿಮ್ಮ ಅವ್ವನ ದುಡ್ಡು ಕೊಟ್ಟೆ ಕೊಡ್ತದೆ, ಅವ್ನು ಮಾದೇವ ಯಾಕೆ ಬೇಡ ಅಂದನು?
ಅಯ್ಯೋ ಇದು ಯಾಕೋ ನನಗೆ ಸರಿ ಬತ್ತಿಲ್ಲ ಕಣ್ರಿ. ಮೊದಲು ಹತ್ತು ಲಕ್ಷ ದುಡ್ಡು ಕೊಟ್ಟದೆ ಬ್ಯಾಂಕ್ ಹಾಕೊಂಡಿವ್ನಿ.
ನೋಡವ ನಿನ್ನಿಷ್ಟ, ನಂದು ಏನೂ ಇಲ್ಲ.
ಹೆಂಗೆ ಮಾಡೋದೀಗ? ಮೈಸೂರಿಗೆ ಹೋಗೋದ ಬೇಡವೋ? ಹಂಗೆ ಮನೇನ ನೋಡ್ಕೊಬರ್ಬೋದಾಗಿತ್ತು.
ಸರಿ ಆಯಿತು ನಡೀರಿ. ಈಗ ಏನತ್ತಾಗೆ ಅವನು ಮಾದೇವನು ಬಂದಿದ್ನಲ್ಲ, ಅತ್ತ ಸುಮ್ಮನೆ ಹೋಗಿ ಮಕ ತೋರಿಸ್ಬಿಟ್ಟು ಬಂದಿರೋದಂಗೆ ಅವನು ಕೊಟ್ಟು ಕೇಳ್ತೀನಿ ನೋಡದ. ಒಂದು ಹತ್ತು ಲಕ್ಷ ತಾನೇ, ಹತ್ತು ಲಕ್ಷ ಕೊಡವ ಅಂತ. ಅಲ್ಲ ಬಾಡ್ಬೆ ಬೇರೆ ಮುಡ್ಗದ ಅಂತಿದ್ದೀರಲ್ರಿ, ಯಾವಾಗ ಬಿಡ್ಸೋದು ನೀವು?
ಬಿಡ್ಸ್ಕೊಟ ನಡಿ, ಏ ತಲೆ ಕೆಡ್ಸ್ಕೊಂಡು ಸರಿ ಬರೀ ಅಚ್ಚುಕಟ್ಟಾಗಿ ರೈಟ್ ಆಗ್ಬಿಟ್ರೆ ಸುಂಟಿಲಿ ಅದೆಷ್ಟು ದುಡ್ಡಾದದು ಹೆಂಗಾರ ಆದ್ರೂ ಹೆಚ್ಚು ಕಮ್ಮಿ ಮೂವತ್ತು ನಲ್ವತ್ತು ಲಕ್ಷ ಅಂತೂ ಆಗೇ ಆಯ್ತದೆ. ತಲೆ ಕೆಡ್ಸ್ಕೊಬೇಡ ನೀನು. ಅದಲ್ದರು ಈ ಮನೆನೇ ಇರ್ತದಲ್ಲ ಪುಣ್ಯತ್ಕಿತಿ ಅಂತ ಯಾರಿಗೂ ಅದನ್ನ ತೋರ್ಸ್ಕೊಳ್ಳೋದು ಬೇಡ. ಗುಟ್ನಲ್ಲಿ ಇರೋದು ಮುಂದಿನ ವರ್ಷಕ್ಕೆ ಮಾರಾಕೋದು ಏನಂತೆ, ಏನು ಲಾಸ್ ಆಗಂಥದ್ದು ಏನು ಇಲ್ಲ ನಡಿ, ಅಲ್ಲಿ ತಗೊಳಕತ್ತದ.
ಸರಿ ಬಿಡಿ ಆಯಿತು. ಮತ್ತು ನಡೀರಿ ಹೋಗ್ಬಿಟ್ಟು ಬರೋದ. ಹೊಸಿ ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳ್ಬೇಕು.
ಮಾತು ಕುಂತ್ಕೊಂಡಾಗ ಅಷ್ಟು ಆಚು ಈಚು ಹೋಯ್ತದ, ನಾವು ದುಡ್ಡು ರೆಡಿ ಮಾಡ್ಕೊಂಡಿರ್ಬೇಕು ಅಷ್ಟಕ್ಕೆ ಕಂಡೆ ಅಷ್ಟೇ. ಆಚು ಈಚು ಹೋಗ್ದಾನೆ ಮಾತುಕತೆ ಕುತ್ಕೊಂಡಾಗ ಹೆಚ್ಚು ಕಮ್ಮಿ ಆಯ್ತದೆ, ಅವಕ್ಕೆಲ್ಲ ನಾವು ರೆಡಿಯಾಗಿರ್ಬೇಕು ಸರಿಯಾ? ಸುಮ್ಮ ಬಾ, ಒಳ್ಳೆ ತಕತಿರೋದು ಮನೆಯ, ಸುಮ್ ಕಾದಾಡ್ ಬೂದಿ ಉಯ್ಕೊಳ್ಳೋದು ಬೇಡ, ಹೋಗದ ನಡಿ.
ನಾನು ಮಾತ್ರ ಜಾಸ್ತಿ ಹೊತ್ತು ಇರೋಕಿಲ್ಲ ಅಲ್ಲಿ. ಹೋದ್ರೂ ಸುಮ್ಮನೆಗಳಿಗೆ ಮಕ ತೋರ್ಬಿಟ್ಟು ಬರ್ತೀನಿ ಅಷ್ಟೇ, ಅಷ್ಟು ಬಿಟ್ರೆ ನಾನು ಇನ್ನೇನು ಇಲ್ಲ.
ಸರಿ ನಡಿ, ಇನ್ನೇನು ಅಲ್ಲಿ ಇನ್ನೇನು ಮಾಡ್ತಿದ್ದೆ, ಅಲ್ಲಿ ಇನ್ನೇನು ಮಾಡು ಅಂತ ಹೇಳ್ದೆ.
ಸರಿ ಆಯಿತು ನಡೀರಿ ಮತ್ತೆ ಹೋಗದ, ಹೋಗ್ಬಿಟ್ಟು ಬರೋದಂತೆ.
ಹೋಗು, ರೆಡಿಯಾಗಿ ಹೋಗು.
ಅಯ್ಯೋ ಈಗ ಸ್ನಾನ ಮಾಡ್ಕೊಂಡು ಉಟ್ಕೊಂಡಿನಿ ಚೆನ್ನಾಗಿಲ್ಲ ಸೀರೆ.
ಓ ಸೂಪರಾಗಿ ಕಾಣ್ತಿದ್ಯೆ, ಅದು ದೊಡ್ಡ ಸೀರೆ ಉಟ್ಕೋ, ಅವ ತಕೊಟ್ನಲ್ಲಿ ರೇಷ್ಮೆ ಸೀರೆ ಅದು ಉಟ್ಕೊಬರೋಗು. ಅವ್ರಿಗಿಂತ ಏನು ಕಮ್ಮಿ ಆಗಿದ್ದೀನಿ ನೀನು? ನಿಮ್ಮತ್ತಿಗೆ ಅಚ್ಚುಕಟ್ಟಾಗಿ ಬಂದಾಗ ನೀನು ಹಿಂಗೆ ಸಿಂಪಲಾಗಿ ಹೋದ ಸರಿಯಾ?
ಅಯ್ಯೋ ನಡೀರಿ, ಅವೆಲ್ಲ ಯಾರು ಹೊತ್ಕೊಂಡೋದ್ರು ರೇಷ್ಮೆ ಸೀರೆ ಗಿಸ್ಮೆ ಸೀರೆ ಆರು ಲಕ್ಷ ಸಾವಿರಕ್ಕೆಲ್ಲ ಆ ಪಾಟಿ ಏನು ಮಾಡೋಕ್ಕಲ್ಲ, ಎಲ್ಲ ಬೇರೆ ಮನೆಗೆ ನೋಡೋಕ್ಕೆಲ್ಲ ಹೋಗ್ಬೇಕು ಅಂತ ಇದ್ದೀರಿ. ಅಷ್ಟು ಗಾತ್ರ ಸೀರೆ ಏನು ಮಾಡಕ್ರಿ? ನಡೀರಿ ಓಟ್ ಬರೋದ.
ಎಲ್ಲ ನಿನ್ನ ಸೊಸೆರು
ಅಯ್ಯೋ ಒಳಗವ್ರೆ.
ಹಾಂ ಸುಮಾರು ಮಾಡ್ಕೊ ಹೋಯ್ತಾರ, ಅಡುಗೆ ಪಡ್ಗೆ ಚೆನ್ನಾಗಿ ಮಾಡ್ತಾರಲ್ಲ ಈಗ.
ಹ್ಞೂ ಎಲ್ಲ ಹೇಳಿನಿ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಬೇಕು ಅಂದ್ಬಿಟ್ಟು.
ಎದುರ್ಸ್ಕೊಂಡು ಬಿದ್ರಸ್ಕೊಂಡು ಇರ್ಸ್ಕೊ, ಇಲ್ಲಾಂದ್ರೆ ಬಗ್ಗಕ್ಕಿಲ್ಲಕತ್ತೆ ಬಿಡತಾವು. ಅದೇನೋ ನೋಡವ ಅದೃಷ್ಟವಾ, ಅವ್ರು ಊನೂರು ಅಪ್ಪನೂ ಹೆಂಗಿದಾರು, ಅವ್ರ ಮನೆ ಹೆಂಗಿದದು ಎಲ್ಲ ಒಳ್ಳೆ ತಕ್ಕ ಸೇರ್ಕೊಂಡ್ರು ಒಟ್ಟಿಗೆ ಅದನ್ನ ಉಳ್ಸ್ಕೊಂಡು ಹೋಗ್ಬೇಕು ಅಷ್ಟೇ ಬಟ್ಟೆತಾವು.
ಉಳ್ಸ್ಕೊತಾರ ಕದ್ ನಡೀರಿ, ಏನಿಲ್ಲ ಮಾಡ್ಕೊ ಹೋಯ್ತವ್ರೆ ಕತೆ. ಹೇಳಿ ನಾನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು ಮಾಡ್ತಾವ್ರೆ ಕೆಲಸ ಕೆಲಸ ನೀಟಾಗಿ. ಅಡುಗೆನೂ ಚೆನ್ನಾಗಿ ಮಾಡೋದು ಕಲ್ತವ್ರಲ್ಲ.
ನೀನು ಹಿಂಗೆ ಬಿಗಿಯಾಗಿರು, ಇಲ್ಲಾಂದ್ರೆ ತಲೆ ಮೇಲೆ ಕತ್ಬಿಡ್ತವೆ.
ಸರಿ ಕತ್ ನಡೀರಿ, ಹೋಗ್ಬಿಟ್ಟು ಬರೋದು ನಡೀರಿ ಮತ್ತೆ.
ಸರಿ ಸರಿ ಬಾ ಮತ್ತೆ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.